Hi hello friends, welcome back to my channel Sai Aari Work Embroidery ಗೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಬೇಸಿಕ್ ಸ್ಟಿಚ್ಚನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸಿದೆ. ಹಾಗೆ ಬೇಸಿಕ್ ಸ್ಟಿಚ್ಚನ್ನ ಲಾಕ್ ಮಾಡೋದನ್ನು ಕೂಡ ತೋರಿಸಿದ್ದೆ. ಇವಾಗ ಬೇಸಿಕ್ ಸ್ಟಿಚ್ಚನ್ನ, ಇದೇ ಬೇಸಿಕ್ ಸ್ಟಿಚ್ಚನ್ನ ನಾವು ಎಲ್ಲ ಬಿಗಿನರ್ಸ್ ಎಲ್ಲ ಎಲ್ಲ ಕಲಿಯೋದು ಕೆಳಗಡೆಯಿಂದ ಮೇಲ್ಗಡೆನೇ ಸ್ಟಾರ್ಟಿಂಗ್ನ ಕಲಿಯೋದು. ಇವಾಗ ನಾವು ಮೇಲ್ಗಡೆಯಿಂದ ಕೆಳಗಡೆ ಹಾಕಬೇಕು. ಯಾಕೆ ಮೇಲ್ಗಡೆಯಿಂದ ಕೆಳಗಡೆ ಹಾಕಬೇಕು, ಹಾಗೆ ಎಡಗಡೆಯಿಂದ ಮೇಲ್ಗಡೆನೂ ಕೂಡ ಹಾಕಬೇಕು, ಬಲಗಡೆಯಿಂದ ಮೇಲ್ಗಡೆ ಕೂಡ ಹಾಕಬೇಕು. ಯಾಕೆ ಈ ಥರ ಮೆಥಡಲ್ಲಿ ಹಾಕಬೇಕು ಅನ್ನೋದನ್ನು ಕೊನೆಗೆ ಹೇಳ್ತೀನಿ, ಯಾಕೆ ಅನ್ನೋದನ್ನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ಯಾರೆಲ್ಲ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಲೈಕ್ ಮಾಡಿ. ಯಾರೆಲ್ಲ Aari Work class ಕಲಿಬೇಕು ಅಂದ್ಕೊಂಡಿದ್ದಾರೋ ಅವರಿಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ ನೋಡಿ. ಇವಾಗ ಲೈನಲ್ಲಿ ಲೈನ್ ನಾನು ಲೈನಲ್ಲಿ ತೋರಿಸಿರಲಿಲ್ಲ, ಸೊ ಹಾಗಾಗಿ ಇವಾಗ ಜಸ್ಟ್ ಒಂದು ಲೈನ್ನ ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಲೈನ್ನ ಹಾಕ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ ಮನೇಲೇ ಕೂತ್ಕೊಂಡು. ಫಸ್ಟ್ ಜಸ್ಟ್ ಒಂದು ಕೆಳಗಡೆ ಫಸ್ಟ್ ಲೈನ್ನ ನಿಮಗೆ ಕೆಳಗಡೆಯಿಂದ ಮೇಲ್ಗಡೆನೇ ತೋರಿಸ್ತಾ ಇದ್ದೀನಿ. ಈ ಥರ ಲೈನ್ ಹಾಕ್ಕೊಂಡು ನೀವು ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ಒಂದು ನೀವು ಒಂದೊಂದು ಟೆನ್ ಲೈನ್ಸ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡದೆ ಹೊತ್ತು ಚಿಕ್ಕ ಚಿಕ್ಕದು ಹಾಕೋಬೇಡಿ. ಒಂದು ಸ್ಕೇಲ್ ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಲೈನ್ ಹಾಕ್ಕೊಂಡು ನೀವು ಸ್ಟಾರ್ಟಿಂಗಿಂದ ಒಂದು ಲೈನಿಂದ ಮಾಡ್ಕೊತ ಬನ್ನಿ. ನೀವು ಒನ್ ಬೈ ಒನ್ ಬೈ ನಾನು ಏನು ಹೇಳ್ಕೊಡ್ತಾ ಹೋಗ್ತೀನೋ ಆ ಥರ ನೀವು ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಇವಾಗ ನೋಡಿ, ಮೇಲ್ಗಡೆಯಿಂದ ನಾವೀಗ ಕೆಳಗಡೆಯಿಂದ ಹಾಕುವಾಗ ಇಲ್ಲಿಂದ ತಗೊಂಡಿದ್ವಿ, ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕು ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡೋದು ಸ್ವಲ್ಪ ಮೇಲ್ಗಡೆಯಿಂದ ಕೆಳಗಡೆ ಹಾಕುವಾಗ ದಾರ ಸ್ವಲ್ಪ ಟೈಟ್ ಬರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ಕೆಳಗಡೆ ಹಾಕುವಾಗ ಬ ಸ್ವಲ್ಪ ಆದಷ್ಟು ಲೂಸಾಗಿ ಹಾಕ್ಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಮೇಲ್ಗಡೆಯಿಂದ ಕೆಳಗಡೆ ಹಾಕುವಾಗ ಸ್ವಲ್ಪ ಟೈಟ್ ಬರುತ್ತೆ. ಸೊ ಹಾಗಾಗಿ ಬಟ್ಟೆ ಟೈಟ್ ಬಂದರೆ ಬಟ್ಟೆ ಸ್ವಲ್ಪ ಸುಕ್ಕಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬಟ್ಟೆ ಸುಕ್ಕಾಗಬಾರ್ದು ಅಂತಂದರೆ ಸ್ವಲ್ಪ ಲೂಸ್ ಇಟ್ಕೊಂಡೆ ಹಾಕಿ. ಆದಷ್ಟು ನೀವು ಎಷ್ಟು ಲೂಸ್ ಇಟ್ಕೊಂಡು ಹಾಕ್ತೀರೋ ಅಷ್ಟು ಡಿಸೈನ್ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಮೇಲ್ಗಡೆಯಿಂದ ಕೆಳಗಡೆಗೆ ಈ ಥರ ಹಾಕ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ನೀಡ್ಲು ಇದು ಆಗಿದೆ, ಹಾಗಾಗಿ ಈ ಥರ ಲಾಕ್ ಕೂಡ ಸೇಮ್ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ನೋಡಿ. ಈ ಥರ ಜಾಸ್ತಿನ ದಾರಾನ ಬಿಟ್ಕೋಬೇಕು. ಬಿಟ್ಕೊಂಡಾದಮೇಲೆ ನೀನು ತೋರಿಸಿದ್ನಲ್ಲ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ, ಸೇಮ್ ಲಾಕ್ ಎಲ್ಲ ಮೆತ್ ಡಿಸೈನ್ಸಿಗೂ ಇಟ್ಕೊಂಡು ಈ ಥರ ಸೇಮ್. ಇವಾಗ ಮತ್ತೆ ಮೇಲ್ಗಡೆಯಿಂದ ಕೆಳಗಡೆಗೆ ಇದೆಲ್ಲ ಲೈನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ನೀವು ಮನೇಲಿ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಈಸಿ ಆಗುತ್ತೆ. ಕೆಳಗಡೆಯಿಂದ ಮೇಲ್ಗಡೆಗೆ, ಮೇಲ್ಗಡೆಯಿಂದ ಕೆಳಗಡೆಗೆ ನೋಡಿ. ಇವಾಗ ಇದು ಟೈಟ್ ಬರುತ್ತೆ ಸ್ವಲ್ಪ, ಹಾಗಾಗಿ ಲೂಸ್ ಮಾಡಿಕೊಂಡೆ ಆದಷ್ಟು ಪ್ರಾಕ್ಟೀಸ್ ಮಾಡಿ.
ಫ್ರೆಂಡ್ಸ್ ನೋಡಿ, ಇವಾಗ ಮೇಲ್ಗಡೆಯಿಂದ ಕೆಳಗಡೆ ಹಾಕಿದರೆ ನೋಡಿ ಎಷ್ಟು ಆದಷ್ಟು ಲೂಸ್ ಹಾಕಿ, ಲೂಸ್ ಹಾಕಿದ್ರೇ ಡಿಸೈನು ನೀಟಾಗಿ ಕ್ಲಿಯರಾಗಿ ಚೆನ್ನಾಗಿ ಕಾಣಿಸುತ್ತೆ. ಟೈಟ್ ಹಾಕಿದರೆ ನೀವೇನಾಗುತ್ತೆ ಗೊತ್ತಾ, ಈ ವೈಟ್ ಬಟ್ಟೆ ಇರುತ್ತಲ್ಲ, ನೀವು ಬ್ಲೌಸಸ್ ಆಗಲಿ ವೈಟ್ ಬಟ್ಟೆ ಆಗಲಿ ಸುಕ್ಕಾಗತ್ತೆ ಸ್ವಲ್ಪ. ಆದಷ್ಟು ಡಿಸೈನ್ಸ್ನ ಲೂಸಾಗಿ ಹಾಕಿ. ಇವಾಗ ನೋಡಿ ಎಡಗಡೆಯಿಂದ ಬಲಗಡೆಗೆ ಸೇಮ್ ಇದೇ ಡಿಸೈನ್ನ ಎಡಗಡೆಯಿಂದ ಬಲಗಡೆಗೆ ಪ್ರಾಕ್ಟೀಸ್ ಮಾಡಿ. ಯಾಕೆ ಎಡಗಡೆಯಿಂದ ಬಲಗಡೆ, ಬಲಗಡೆಯಿಂದ ಬ ಎಡಗಡೆಗೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಏನು ಕೆಳಗಡೆಯಿಂದ ಹಾಕಿದರೆ ಆ ನಡೆಯಲ್ವಾ ಅಂತ ಕೇಳಿ ಅಂದ್ಕೊಂಡಿದ್ದೀರಲ್ಲ, ಆ ಡೌಟ್ನ ಇವಾಗ ಕ್ಲಿಯರ್ ಮಾಡ್ತೀನಿ ನೋಡಿ. ಯಾಕೆ ಅಂತಂದರೆ ಇವಾಗ ಆರಿ ವರ್ಕ್ ಕಾಟ್ ಅಂತೇಳಿ ಬರುತ್ತೆ, ಹಾಗೆ ಈ ಸ್ಟ್ಯಾಂಡ್ ಕೂಡ ಬರುತ್ತೆ. ಎಲ್ಲ ಟೈಮ್ ನಾವು ಡಿಸೈನ್ಸು ಯಾವ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಫ್ಲವರ್ಸ್ ಡಿಸೈನ್ಸ್ ಆಗಲಿ ಏನೋ ಡಿಸೈನ್ ಆಗಲಿ ನಾವು ಮಾಡಬೇಕಾಗತ್ತೆ. ಮಾಡುವಾಗ ಎಲ್ಲ ಡಿಸೈನ್ಸು ಕೆಳಗಡೆಗೆ ಮೇಲ್ಗಡೆಗೆ ಒಂದೊಂದೇ ಲೈನ್ ಥರ ಇರೋದಿಲ್ಲ ಶೇಪು. ಎಲ್ಲ ಡಿಸೈನ್ಸು ಮೇಲ್ಗಡೆಯಿಂದ ಕೆಳ ಕೆಳಗಡೆ ಈ ಥರ ಮೆಥಡಲ್ಲಿ ಇರೋದಿಲ್ಲ. ಒಂದೊಂದು ದೊಡ್ಡದಿರುತ್ತೆ, ಒಂದೊಂದು ಚಿಕ್ಕದಿರುತ್ತೆ. ಆ ಎಲ್ಲ ಡಿಸೈನ್ಸ್ಗಳನ್ನ ಮಾಡುವಾಗ ನಾವು ಪ್ರತಿ ಸರಿ ನಾವು ಈಗ ನೋಡಿ ಎಡಗಡೆ ಬಲಗಡೆ ಬಲಗಡೆ ಮಾಡುವಾಗ ಆ ಥರ ಮೂಮೆಂಟೆಲ್ಲ ಮಾಡುವಾಗ ನನ್ನ ಕ್ಲಾಸ್ ಸ್ಟೂಡೆಂಟ್ಸ್ ಎಲ್ಲ, ನನ್ನ ಕ್ಲಾಸ್ ಸ್ಟೂಡೆಂಟ್ಸ್ ಎಲ್ಲರೂ ಏನು ಮಾಡ್ತಿದ್ರು ಗೊತ್ತಾ, ಒಂದು ತಪ್ಪು, ರಿಂಗನ್ನ ಸ್ಟ್ಯಾಂಡನ್ನೇ ತಿರ್ಗಿಸ್ತಾಯಿದ್ರು. ಸ್ಟ್ಯಾಂಡನ್ನೇ ತಿರ್ಗಿಸಿ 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 ಯಾವ ಕಡೆ ಡಿಸೈನ್ ಮಾಡಬೇಕೋ ಆ ಥರಗೆ ಸ್ಟ್ಯಾಂಡ್ ತಿರ್ಗಿಸೋದ್ರು. ಸೊ ಹಾಗಾಗಿ ಕಾಟಾಗಲಿ ಸ್ಟ್ಯಾಂಡ್ ಆಗಲಿ ಪದೇ ಪದೇ ತಿರ್ಗಿಸೋದು ತಪ್ಪತ್ತೆ. ಕಾಟಲ್ಲಾದರೆ ಮಾಡಬೇಕಾದ್ರೆ ಸ್ಟಾ ತಿರ್ಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ಈಸಿ ಮೆಥಡನ್ನ ನಾವು ಕಲ್ತ್ಕೊಂಡ್ಬಿಟ್ರೆ ನೋಡಿ, ಈಗ ನಾನು ಬಲಗಡೆಯಿಂದ ಎಡಗಡೆಗೆ ಬರ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮೂಮೆಂಟ್ ಮಾಡಬೇಕು, ಸ್ವಲ್ಪ ಈ ಥರ ನೀಡಲ್ನ ಮೂಮೆಂಟ್ ಮಾಡ್ಕೋಬೇಕು ಹಿಂಗೆ. ಅಂದರೆ ಎಲ್ಲ ಕೆಳಗಡೆಯಿಂದ ಹೋಗುವಾಗಲೇ ಅದೇ ಮೆಥಡ್ ಯೂಸ್ ಆಗೋಂಗಿಲ್ಲ, ಎಲ್ಲ ಕಡೆಗೂ ಅದರದ್ದೇ ಆದಂಥ ಮೂಮೆಂಟ್ ಇರುತ್ತೆ. ಸೊ ನೋಡಿ ಈಗ ನಾನು ಎಡಗಡೆಯಿಂದ ಬಲಗಡೆಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂಥೇಳಿ ತಿಳ್ಕೊಂಡಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮನೆಯಲ್ಲಿಯೇ ನೀವು ಇನ್ನೊಂದು ಒಂದು ಇಷ್ಟು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಮೇಲ್ಗಡೆಯಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲ್ಗಡೆಗೆ, ಹಾಗೆ ಬಲಗಡೆಯಿಂದ ಎಡಗಡೆ, ಎಡಗಡೆಯಿಂದ ಬಲಗಡೆಗೆ ನೀವು ಈ ಥರ ಪ್ರಾಕ್ಟೀಸ್ ಮಾಡಿ. ಇದೇ ಸ್ಟಿಚ್ಚನ್ನ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡದೆ ಹೊರತು ಬರೋಂಗಿಲ್ಲ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮಗೆ ಈ ಆರಿ ವರ್ಕ್ ಕ್ಲಾಸು ಈಸಿ ಆಗುತ್ತೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. Take care. Bye bye.